Audio Jungle.
Chintamani ತಾಲೂಕಿನ ಕೈವಾರದ ಶ್ರೀ ಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಗವಿ ಅಮರನಾರಾಯಣ ದೇವಸ್ಥಾನದಲ್ಲಿ ಲಕ್ಷ್ಮೀ ಚಿತ್ರದ ಕಲಾವಿದರ ತಂಡ ಚಿತ್ರ ಯಶಸ್ವಿಯಾಗಿ ನೆರವೇರಲಿ ಎಂದು ಪೂಜೆಯನ್ನ ಮಾಡಿಸಿ ಕತೆ, ಚಿತ್ರಕತೆ ಮತ್ತು ನಿರ್ದೇಶನದ ಜವಾಬ್ದಾರಿಯನ್ನ ಹೊತ್ತ ರೋಷನ್ ಮಾತನಾಡಿದರು. ಒಂದು ಹೆಣ್ಣು ಮಗಳು ನಿಜ ಜೀವನದಲ್ಲಿ ಏನೆಲ್ಲ ಕಲ್ಪನೆ ಹೊತ್ತಿರುತ್ತಾಳೆ, ಆದರೆ ಯಾರೋ ಒಬ್ಬ ಅಪರಿಚಿತನಿಗೆ ತಾಳಿ ಕಟ್ಟಿದ ಮೇಲೆ ಆತ ಕುಡುಕ ಅಥವಾ ದಾರಿ ತಪ್ಪಿದಾಗ ಆ ಹೆಣ್ಣು ಮಗಳ ಗತಿಯೇನು, ಅವಳು ಬಾಳು ಹೇಗಿರುತ್ತದೆ ಎಂಬುದೇ ಈ ಚಿತ್ರದ ಮೂಲ. ಅನೇಕ ದಿನಗಳಿಂದ ಕಥೆಯನ್ನ ಸಿದ್ಧಪಡಿಸಿ ಈ ಕಥೆಯ ನಿಜ ಜೀವನದ ಮತ್ತು ಒಂದು ಕಲ್ಪನೆಯಲ್ಲಿ ಸಿದ್ಧಪಡಿಸಿದ ಕಥೆಯಾಗಿದ್ದು, ಈ ಕಥೆಗೆ ರೂಪವನ್ನ ನೀಡಲು ನನ್ನ ಸ್ನೇಹಿತರು ಸಹ ಹೆಚ್ಚು ಸಹಕರಿಸಿದ್ದಾರೆ. ಅವರಿಂದ ಇಂದು ನನ್ನ ಕನಸು ಯಶಸ್ವಿಯಾಗಲು ಬಯಸಿ ಬಂದ ಎಲ್ಲ ಕಲಾವಿದರಿಗೂ ಧನ್ಯವಾದವನ್ನ ತಿಳಿಸಿದರು. ಚಿತ್ರದ ನಾಯಕ ನಟ ಅಶೋಕ್ ಮಾತನಾಡಿ, ಚಿತ್ರದಲ್ಲಿ ಎಲ್ಲ ಕಲಾವಿದರು ಸಹ ಗ್ರಾಮಾಂತರ ಪ್ರದೇಶದಿಂದ ಬಂದವರಾಗಿದ್ದು, ಈ ಚಿತ್ರವನ್ನ ಹಳ್ಳಿ ಸೊಗಡಿನಲ್ಲಿ ಚಿತ್ರೀಕರಣ ಮಾಡಲಾಗುವುದು. ಇದು ನನ್ನ ಮೊದಲನೆಯ ಪ್ರಯತ್ನ ಮತ್ತು ಹೆಜ್ಜೆ ಇದಾಗಿದೆ ಎಂದರು. ಇಂದು ಹಳ್ಳಿಗಳ ಭಾಗದ ಯುವಕರು ಯಾರಿಗೇನೂ ಕಡಿಮೆ ಇಲ್ಲ ಎನ್ನುವ ಹಾಗೆ ಹೊಸದೊಂದು ಪ್ರಯತ್ನ ಮಾಡಿ ಯಶಸ್ಸನ್ನು ಕಂಡಲ್ಲಿ ಅವರಿಗೆ ಅದೇ ಒಂದು ದೇವರ ಹಾಗೂ ವೀಕ್ಷಕರು ವರವನ್ನ ನೀಡಿದ ಹಾಗೆ ಅಲ್ಲವೇ? ಈ ಒಂದು ಚಿತ್ರದಲ್ಲಿ ಕಲಾವಿದರಾಗಿ ನಟಿ ಶ್ರೀದೇವಿ, ಬುಲೆಟ್ ಮಂಜು, ದೇವನಹಳ್ಳಿ ರಾಜು, ರವಿಚಂದ್ರನ್, ಪಾರಿಜಾತ, ಸೂಕ್ಷ್ಮ, ಅನಿಲ್, ಚಿರು, ಶಿವು, ಕಲ್ಯಾಣ್, ನವೀನ್, ಹರೀಶ್, ಶ್ರೀನಾಥ್, ಸಂತೋಷ್, ಗಂಗಾಧರ್, ಅಯೂಬ್, Ramdas ಮುಂತಾದವರು ಕಲಾವಿದರು ಹಾಜರಿದ್ದು, ಎಲ್ಲರೂ ಸಹ ಈ ಒಂದು ಚಿತ್ರ ಯಶಸ್ವಿಯಾಗಲಿ ಎಂದು ಎಲ್ಲ ಕಲಾವಿದರು ಸಹ ಸಿಹಿಗಳನ್ನು ಹಂಚಿಕೊಂಡು ಶುಭಾಶಯನ್ನ ಕೋರಿದರು.
ಲಕ್ಷ್ಮೀ ಚಿತ್ರದ ಚಿತ್ರೀಕರಣಕ್ಕೆ ಅಶೋಕ್ ಅವರು ಹೀರೋ ಆಗಿ ನಾಯಕ ನಟನಾಗಿ ಮಾಡ್ತಾ ಇದ್ದಾರೆ. ಡೈರೆಕ್ಟರ್ಗೆ, ಹೀರೋಯಿನ್ ಅವ್ರಿಗೆ ತುಂಬ ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಆಲ್ the best ಹೇಳಿ.
ಪ್ರಿಯ ವೀಕ್ಷಕರೇ, ತಾಲೂಕಿನ ನಿತ್ಯ ನೈಜ ಸುದ್ದಿಗಳಿಗಾಗಿ ಸಂಪರ್ಕಿಸಿ ಮತ್ತು ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ Suddi methra ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಅನ್ನು ಒತ್ತಿರಿ. ಸದಾ ನಿಮ್ಮೊಂದಿಗೆ ನಾಗಭೂಷಣ್ ಶಿಡ್ಲಘಟ್ಟ.
ನೀವು ಒನ್ ಟು ತ್ರೀ ಹೇಳಿ ಪ್ಲೀಸ್, ನಮಗೋಸ್ಕರ. ಒನ್ ಟು ತ್ರೀ ಹೇಳಿ. ಹೇಳದ?